ಗಂಗಾವತಿ ನಗರದ ಆನೆಗುಂದಿ ರಸ್ತೆಯಲ್ಲಿರುವ ಶ್ರೀ ಶಿರಡಿ ಬಾಬಾ ದೇವಸ್ಥಾನದಲ್ಲಿ ದಿನಾಂಕ 21-7-2024 ರವಿವಾರ ಗೌರಪೌರ್ಣಿಮೆ ಹಬ್ಬದ ಅಂಗವಾಗಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳಿಗೆ ಲೋಕ ಕಲ್ಯಾಣಾರ್ಥಕ್ಕಾಗಿ ಭಕ್ತ ಜನರಿಗೆ ಭೋಗಭಾಗ್ಯ, ಆಯುರಾರೋಗ್ಯ, ಅಷ್ಟೈಶ್ವರ್ಯ ಪ್ರಾಪ್ತಿಗಾಗಿ ನವಗ್ರಹ ದೋಷ ಪರಿಹಾರಕ್ಕೆ ಗಂಗಾವತಿ ನಗರದ ಶ್ರೀ ಶಿರಡಿ ಸಾಯಿನಗರ ಸೌಜನ್ಯ ಎಸ್ಟೇಟ್ನಲ್ಲಿ ಬೆಳಗ್ಗೆ 5:15ಕ್ಕೆ ಕಾಕಡ ಆರತಿ, 6:30ಕ್ಕೆ ಶ್ರೀ ಸಾಯಿಬಾಬಾ ಅವರಿಗೆ ಪಂಚಾಮೃತ ಅಭಿಷೇಕ ಪೂಜಾದಿಗಳು, ನಂತರ ಮಸ್ಪಾರ್ಚನೆ, 10:30ಕ್ಕೆ ತೀರ್ಥ ಪ್ರಸಾದ, ಮಹಾ ಅನ್ನ ಸಂತರ್ಪಣೆ ಜರುಗುತ್ತದೆ. ಮಧ್ಯಾಹ್ನ 12ಕ್ಕೆ ಮಧ್ಯಾಹ್ನ ಆರತಿ, ಸಾಯಂಕಾಲ 6:15ಕ್ಕೆ ಸಂಧ್ಯಾ ಆರತಿ. ಭಕ್ತಾದಿಗಳು ಆಗಮಿಸಿ ಅನ್ನ ಸಂತರ್ಪಣೆ ಹಾಗೂ ದರ್ಶನ ಮತ್ತು ಪೂಜಾ ದಿನಗಳಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಸೇವೆ ಸಲ್ಲಿಸಿ ಶ್ರೀ ಸ್ವಾಮಿಯವರ ತೀರ್ಥ ಪ್ರಸಾದ ಸ್ವೀಕರಿಸಿ ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ಅರ್ಚಕರಾದ ವೆಂಕಟೇಶ್ ಜೋಶಿ ಮತ್ತು ಅಧ್ಯಕ್ಷರಾದ ಬಿ ರಾಮಕೃಷ್ಣರವರು ಮಾಧ್ಯಮದ ಮುಖಾಂತರ ಹೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಡಿ ಸತ್ಯನಾರಾಯಣರಾಜು, ಎಸ್ ಸುರೇಶ್, ಕಿರಣ್ ಕುಮಾರ್, ಬಸವರಾಜ್ ಸಿಂಗನಾಳ್, ಕಲ್ಕಿಮೂರ್ತಿ, ಶಿವಪ್ಪ ಗಾಳಿ ಸೇರಿದಂತೆ ಇತರರಿದ್ದರು. ವರದಿ ಶರಣಪ್ಪ ಗಂಗಾವತಿ, news 43 India, Gangavathi.
Gangavathi ನಗರದ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಗುರು ಪೌರ್ಣಿಮೆಯ ನಿಮಿತ್ತವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಆ ಒಂದು ಕಾರ್ಯಕ್ರಮಗಳು ಈ ಥರ ಇರ್ತವೆ. ಬೆಳಗ್ಗೆ 5:15ಕ್ಕೆ ಕಾಕಡ ಆರತಿ ಪ್ರಾರಂಭವಾಗ್ತದೆ ಹಾಗೂ 6:30ರಿಂದ ಶ್ರೀ ಸಾಯಿಬಾಬಾ ಅವರಿಗೆ ಪಂಚಾಮೃತ ಅಭಿಷೇಕ ಪೂಜಾದಿಗಳು ಪ್ರಾರಂಭವಾಗ್ತವೆ. 9:30ರಿಂದ ಮಹಾ ಮಂಗಳಾರತಿ ಪ್ರಾರಂಭವಾಗ್ತದೆ ಹಾಗೂ 10:30ರಿಂದ ತೀರ್ಥ ಪ್ರಸಾದ ಹಾಗೂ ಮಹಾ ಅನ್ನ ಸಂತರ್ಪಣೆ ನಡೀತಾ ಇದೆ. 12:30ಕ್ಕೆ ಮಧ್ಯಾಹ್ನ ಆರತಿ ನಡೀತಾ ಇದೆ ಹಾಗೂ ಸಾಯಂಕಾಲ 6:15ಕ್ಕೆ ಸಂಧ್ಯಾ ಆರತಿ ಪ್ರಾರಂಭವಾಗ್ತದೆ. ಭಕ್ತಾದಿಗಳು ಆಗಮಿಸಿ ಅನ್ನ ಸಂತರ್ಪಣೆ ಹಾಗೂ ದರ್ಶನ ಪೂಜಾದಿಗಳಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಶ್ರೀ ಸ್ವಾಮಿಯವರ ತೀರ್ಥ ಪ್ರಸಾದ ಸ್ವೀಕರಿಸಿ ಶ್ರೀ ಸ್ವಾಮಿಯರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಹಾಗೂ ಶ್ರೀ ಸಾಯಿಬಾಬಾ ಅವರಿಗೆ ಬೆಳ್ಳಿಯ ಸಿಂಹಾಸನ ಮತ್ತು ಪ್ರಭಾವಳಿಯನ್ನು ಮಾಡಿಸಲಾಗ್ತಾ ಇದೆ. ಭಕ್ತಾದಿಗಳು ತಮ್ಮ ಶಕ್ತ್ಯಾನುಸಾರ ಧನ ಧಾನ್ಯ ಕಾಣಿಕೆಗಳನ್ನು ಯಾರಾದರೂ ಕೊಡೋರಿದ್ದರೆ ಕೊಡಬಹುದು. ಈ ಒಂದು ಎಲ್ಲ ಪೂಜಾ ಕಾರ್ಯಕ್ರಮಗಳಿಗೆ ಎಲ್ಲ ಭಕ್ತಾದಿಗಳು ಬಂದು ಪೂಜೆಯಲ್ಲಿ ಪಾಲ್ಗೊಂಡು ಬಾಬಾ ಅವರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ಪ್ರಾರ್ಥನೆ.
ಎಲ್ಲ ಭಕ್ತರಿಗೆ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆಯನ್ನು ಆಚರಿಸ್ತಿದ್ದೇವೆ. ಎಲ್ಲ ಭಕ್ತಾದಿಗಳು ಸುಮಾರು ನಾವು 6,000 ಜನಕ್ಕೆ ಇಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಮಾಡಲಿಕ್ಕೆ ನಾವು ಏರ್ಪಾಟುಗಳನ್ನು ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡ್ಕೊಂಡು ಆಶೀರ್ವಾದ ತಗೊಂಡು ಅನ್ನಪ್ರಸಾದ ಸ್ವೀಕರಿಸಿ ಹೋಗ್ಬೇಕಂತ ನಮ್ಮ ಪ್ರಾರ್ಥನೆ. ಮತ್ತು ಈ ವರ್ಷ ನಾವು ಹೊಸದಾಗಿ ಈ ಬೆಳ್ಳಿ ಸಿಂಹಾಸನ ಮತ್ತು ಪ್ರಭಾವಳಿಯನ್ನು ಮಾಡಬೇಕಂತೇಳಿ ಒಂದು ತೀರ್ಮಾನ ತಗೊಂಡಿದ್ವಿ. ಅದಕ್ಕೆಲ್ಲರೂ ಭಕ್ತರು ಅವರ ಶಕ್ತಿಯನುಸಾರ ಬೆಳ್ಳಿ ಆಗಲಿ ಅಥವಾ ಹಣ ಆಗಲಿ, ಯಾವುದೇ ಆಗಲಿ ಕಾಣಿಕೆಗಳನ್ನು ಕೊಟ್ಟು ಅವರು ದೇವರಿಗೆ ಕೃಪೆ ಆಗಬೇಕಂತ ನಾನು ಎಲ್ಲರಿಗೂ ಬೇಡ್ಕೊತೀನಿ. ಎಲ್ಲರೂ ಭಕ್ತಾದಿಗಳು ಬಂದು ಈ ಸೇವೆ ಸಲ್ಲಿಸಿಕೊಂಡು ಪ್ರಸಾದ ತಗೊಂಡು ಹೋಗ್ಬೇಕಂತ ನಾನು ವಿನಂತಿ.